Hi guys, welcome back to my YouTube channel. ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಯಾಕೆ ಅಂದರೆ ನಮ್ಮ ಅಕ್ಕಂಗೆ ಮಗು ಆಗಿದೆ. ಸೊ ಸ್ಪೆಷಲ್ ಏನಂತ ಅಂದರೆ ಹೆಣ್ಮಗು ಆಗೈತೆ. ಸೊ ಅದೊಂಥರ ಖುಷಿ ನಮಗೆ, ನಮಗೂ ಹೆಣ್ಮಗು, ಅವಳಿಗೂ ಹೆಣ್ಮಗು. ಸೊ ಅಕ್ಕ ಅಂದರೆ ಲೈಕ್ ನಮ್ಮ ಫ್ಯಾ ಫ್ರೆಂಡ್ಸ್ಗಳನ್ನೇ ನನ್ನ ಅಕ್ಕ ತಂಗಿ ಆ ಥರ ಇರೋದ್ರಿಂದ ಅವಳು ನಮ್ಮ ಅಕ್ಕ. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ, ಇಲ್ಲೇ ಮಹಾಲಕ್ಷ್ಮಿ ಲೇಔಟ್ ಹತ್ರ. ಅಲ್ಲಿ ಹೋಗ್ಬಿಟ್ಟು ತಗೊಂಡು
ಇವನೊಬ್ಬನ್ಗೆ ಬಾಯಿಗೆ ಬಂದಂಗೆ ಬೈಯೋ ಅಂತ ಏಕೈಕ ಅಕ್ಕ ಮೇ ಬಿ ಅವಳೊಬ್ಳೆ ಅನ್ಸತ್ತೆ ಅಲ್ಲ?
ಏನ್ ಬಾಯಿ ಬಂದಂಗೆ ಬೈಯೋದಾದ್ರೆ ಹೆಂಗೆ?
ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿಲ್ವಾ? ಇವಾಗ ಬಂದು
ಲೋಕರ್ ಕಾಲೇ ಮಾಡಿಲ್ಲ ನೋಡು.
ಏಯ್ ಪಾಪ ಅವಳೇ ಡೆಲಿವರಿ ಆಗಿ ಮಲ್ಗವಳೆ, ಕಾಲ್ ಮಾಡ್ಬೇಕಿತ್ತಂತೆ ಇವ್ನಿಗೆ.
ಆದ್ರೂ ಡೆಲಿವರಿ ಆಗ್ಬೇಕಾದ್ರೆ ಫೋನ್ ಮಾಡ್ಬೇಕು.
ಡೆಲಿವರಿ ಆದ್ರೆ ಡೆಲಿವರಿ ಐತೈತ್ ಬಾರೋ ಅಂತ ಫೋನ್ ಮಾಡ್ಬೇಕಂತೆ. ನೋಡಿ ಗೈಸ್, ಎಂತೆಂತ ಜನ ಇರ್ತಾರೆ ಗೈಸ್. ಈಗ ನನ್ ಮ್ಯಾಪ್ ನೋಡ್ಬೇಕು. ಬಾಯ್ ಗೈಸ್, ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ.
ನನ್ನ ಕೈ
Guys, finally reach hospital. So ಏನಂದ್ರೆ ಇವರು ಹೆಣ್ಮಗು ಬೇಕಂತ ಅನ್ಕೊಂಡಿದ್ರಂತೆ. ಸೊ ಹೆಣ್ಮಗು ಆಗಿದೆ, ಅವಳಿಗೆ ಗಂಡ್ಮಗು ಬೇಕಿತ್ತಂತೆ. ಡೆಲಿವರಿ ಆದ್ಮೇಲೆ ಅಳ್ತಾ ಇದ್ಲಂತೆ.
ಹೊಡೆದ್ಲು ಕೂಡ.
ಹೌದಾ?
ಆಬ್ವಿಯಸ್ಲಿ ಹೆಣ್ಮಕ್ಳದ್ದು ಇರುತ್ತಲ್ಲ.
ಪಾನಿಪುರಿ ಅಂದ್ರೆ ಇವಾಗ ಬೇಕಾದ್ರೆ ಮತ್ತೆ ಇಲ್ಲಿಂದ ನಡ್ಕೊಂಡು ಹೋಗು, ಪಾನಿಪುರಿ ಕೊಡಿಸ್ತೀನಿ ಅಂದ್ರೆ ನಡ್ಕೊಂಡು ಹೋಗ್ಬಿಡ್ತಾಳೆ ಅಲ್ವೇನೆ?
ತೊಳಿ ಬ್ರೋ.
ಇಲ್ಲ, ನಾನು ಸೀರಿಯಸ್ಲಿ ಫುಲ್ ಆಗ್ಬಿಟ್ಟಿದೆ ನೋಡಿ, ಹೊಟ್ಟೆ ಬೇರೆ ಫುಲ್ ಬರ್ತಿದೆ. ನಾನು ಟ್ರೈನರ್ ಆದ್ರೂ ಇಂಥವ್ರ ಮುಂದೆ ತಿಂದ್ಬಿಟ್ರೆ ಅಷ್ಟೇ ನಾನು.
Thank you.
ಮನೇಲಿ ಇವತ್ತು ಮಾಡ್ತಾ ಇದ್ದೀವಿ ಎಣ್ಣೆ ಬದನೆಕಾಯಿ ಮಾಡ್ತಾ ಇದ್ದೀವಿ. ಸೊ ಇದ್ರದ್ದು ರೆಸಿಪಿ ಸಿಂಪಲ್ ಆಗಿ ಏನಪ್ಪಾ ಅಂತಂದ್ರೆ, ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಆಮೇಲೆ ಚಕ್ಕೆ ಲವಂಗ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
What is this baby?
ಆಮೇಲೆ ಎಣ್ಣೆ ಬದನೆಕಾಯಿನ ಕಟ್ ಮಾಡಿ ಹಿಂಗೆ ಇಟ್ಕೊಂಡಿದ್ದೀವಿ. ಈ ಥರ ನಾಲ್ಕು ಭಾಗ ಕಟ್ ಮಾಡಿ ಇಟ್ಕೋಬೇಕು. ಎಣ್ಣೆ ಬದನೆಕಾಯಿಗೆ ಅಕ್ಕಿ ರೊಟ್ಟಿ ಮತ್ತು ಚಪಾತಿ ಸೂಪರ್ ಕಾಂಬಿನೇಷನು. ನಮ್ಮ ಮನೇಲಿ ಇವಾಗ ಚಪಾತಿ ಮಾಡ್ತಾಯಿದ್ದೀವಿ, ಯಾಕಂದರೆ ಟೈಮ್ ಇರಲ್ಲ ಜಾಸ್ತಿ, ಮಾರ್ನಿಂಗ್ ಹೊತ್ತು ಜಾಸ್ತಿ ಟೈಮ್ ಇರಲ್ಲ ಅಲ್ಲ, ಸೊ ಅದಕ್ಕೆ ಚಪಾತಿ ಮಾಡ್ತಾಯಿದ್ವಿ. ಅಕ್ಕಿ ರೊಟ್ಟಿನ ಇನ್ನೊಂದ್ಸತಿ ಮಾಡಿ ತೋರಿಸ್ತೀವಿ. ಸೊ ಇವಾಗ ಕಡಲೆ ಬೀಜನ ರೋಸ್ಟ್ ಮಾಡ್ಕೋತಾ ಇದ್ದೀವಿ. ಡ್ರೈ ರೋಸ್ಟು, ಏನು ಎಣ್ಣೆ ಹಾಕ್ದಂಗೆ ರೋಸ್ಟ್ ಮಾಡ್ಕೋಬೇಕು ಕಡಲೆ ಬೀಜನ. ಇದರಲ್ಲಿ ಎಣ್ಣೆ ಬದನೆಕಾಯಿ ಅಂತ ಏನು ಮಾಡ್ತೀವಿ, ಅದರಲ್ಲಿ ಎಷ್ಟು ಪ್ರೋಟೀನ್ ಅಂಶ ಇರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಒಂಥರ ಹೊಟ್ಟೆ ಕಂಪ್ಲೀಟ್ ಫುಲ್ ಆಗುತ್ತೆ ಇದನ್ನ ರೊಟ್ಟಿ ಜೊತೆ ಎಲ್ಲ ತಿಂದರೆ. ಆ್ಯಂಡ್ ಈ ಕಡಲೆ ಬೀಜ, ಆಮೇಲೆ ಎಳ್ಳು, ಕೊಬ್ಬರಿ ಇವೆಲ್ಲ ಹಾಕೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಹೆಲ್ದಿ ಫುಡ್, ಅದು ಒಂಥರ full high protein healthy food ಥರ ಇರುತ್ತೆ. ಐರನ್ನು, ಕ್ಯಾಲ್ಶಿಯಮ್ಮು, ವೈಟಮಿನ್ಸು ಎಲ್ಲ ನಿಮ್ಗೆ ಇದೊಂದೇ ಫುಡ್ಡಲ್ಲೇ ಸಿಗುತ್ತೆ. ಆ್ಯಕ್ಚುಲಿ ತುಂಬ ಒಳ್ಳೆಯದು. ಅದಕ್ಕೇ ಉತ್ತರ ಕರ್ನಾಟಕದವರೆಲ್ಲ ಯಾಕೆ ಅಷ್ಟು ಗಟ್ಟಿ ಇರ್ತಾರೆ, ಇದೇ ಜಾಸ್ತಿ ತಿನ್ನೋದವರು. ಎಣ್ಣೆ ಬದನೆಕಾಯಿ ಆ್ಯಕ್ಚುಲಿ ಫೇಮಸ್ ಉತ್ತರ ಕರ್ನಾಟಕದಲ್ಲಿ. ಎಣ್ಣೆ ಬದನೆಕಾಯಿ, ಆಮೇಲೆ ರೊಟ್ಟಿ, ಜೋಳದ ರೊಟ್ಟಿ ಅಲ್ವಾ ಅಮ್ಮ?
ಹ್ಮ್.
ಜೋಳದ ರೊಟ್ಟಿ ಜಾಸ್ತಿ ಅವರು ತಿನ್ನೋದು, ಅದಕ್ಕೆ ಅಷ್ಟು ಗಟ್ಟು ಮುಟ್ಟದಾಗಿರ್ತಾರೆ.
ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಸಖತ್ ಹೆಲ್ದಿ.
ಬದನೆಕಾಯಿನೂ ಜಾಸ್ತಿ ಇರುತ್ತೆ.
ಹೌದು, ಬದನೆಕಾಯಿ.
ಬದನೆಕಾಯಿ ವಾಯು ಅಂತಾರೆ, ವಾಯು ಅಲ್ಲ ಅದು, ಜಾಸ್ತಿ ವಿಟಮಿನ್ಸ್ ಇರುತ್ತೆ ಬದನೆಕಾಯಿಲಿ.
ಹಾಂ, ಏನ್ರಲ್ಲಿ? ಹ್ಞೂ
ಬದನೆಕಾಯಿಲಿ ಸೇಟುಗಳು ಜಾಸ್ತಿ ತಿಂತಾರೆ ಬದನೆಕಾಯಿ.
ಹ್ಞೂ
ಅದಕ್ಕೆ ಬದನೆಕಾಯಿ ತಿನ್ಬೇಕು ಹೇಳ್ತಾರೆ. ಅದಾಗುತ್ತೆ ಇದಾಗುತ್ತೆ, ಏನೂ ಆಗಲ್ಲ. ಬದನೆಕಾಯಿಲಿ ಇರುವಷ್ಟು ಕಬ್ಬಿಣಾಂಶ ಜಾಸ್ತಿ ಇರುತ್ತೆ.
ಹೌದು, ಬದನೆಕಾಯಿ ಅಷ್ಟೇ. ಮತ್ತು ಹಾಲು, ಆಲೂಗಡ್ಡೆ, ಆಲೂಗಡ್ಡೆನೂ ವಾಯು ಅಂತಾರೆ, ಆ್ಯಂಡ್ ಬದನೆಕಾಯಿ ವಾಯು ಅಂತಾರೆ. ಲೈಕ್ ಅದೆಲ್ಲ ಒಂದೊಂದು ಅಂಶ ಇರುತ್ತೆ, ರಿಚ್ ಇನ್ ಪ್ರೋಟೀನ್, ಐರನ್ ಎಲ್ಲ ಇರುತ್ತೆ ಅದರಲ್ಲಿ, ಆಯಿತಾ?
ಸೌತೆ ಹೋಗುತ್ತೆ ಎಷ್ಟು
ಸೊ ಅದನ್ನೆಲ್ಲ ತಿನ್ನೋದ್ರಿಂದ ಪ್ರಾಬ್ಲಮ್ ಏನಾಗಲ್ಲ, because ನಾವೇನು ಎವ್ರಿ ಡೇ ತಿನ್ನಲ್ಲ ಇದೆಲ್ಲ.
ಲಿಮಿಟಾಗಿ ತಿನ್ಬೇಕು.
ಹ್ಞೂ ನೀವೆಲ್ಲ ಇದೆಲ್ಲನೂ ನಾವು ಎಣ್ಣೆ ಬದನೆಕಾಯಿ ಎಷ್ಟು ದಿನ ಅಂತ ತಿಂತೀವಿ, ಮಾಡ್ತೀವಿ, ಯಾವಾಗೋ ಒಂದ್ಸತಿ ತಿಂತೀವಿ ನಾವು. ಹದಿನೈದು ದಿನಕ್ಕೆ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಮಾಡಿದ್ರೇನೆ ಹೆಚ್ಚು. ನನಗೆ ನೆನಪೇ ಇಲ್ಲ ಆ್ಯಕ್ಚುಲಿ ಯಾವಾಗ ಲಾಸ್ಟ್ ನಾನು ಮಾಡಿದ್ದು ಅಂತ.
ಹ್ಮ್ ಹೌದು.
ಹೇಳ್ಬೇಕಂದ್ರೆ ಎಷ್ಟು ದಿನ ಆಯಿತು, ವರ್ಷನೇ ಆಯ್ತೇನೋ.
ವಾರ ಹ್ಮ್ ಹದಿನೈದು ದಿವ್ಸಕ್ಕೊಂದ್ಸಲ ಮಾಡ್ಕೊಂಡ್ ತಿಂದ್ರು ಚೆನ್ನಾಗಿ ಸಾಕು.
ಹ್ಞೂ ಹದಿನೈದು ದಿನಕ್ಕೆ ತಿಂಗ್ಳಿಗೆ ಒಂದ್ಸಲ ಮಾಡಿಕೊಂಡು ನಾವು ತಿನ್ಬೋದು ಆರಾಮಾಗಿ. ಸೊ ಈ ಥರ ಒಳ್ಳೇದು ಮಾಡ್ಕೊಳ್ಳಿ, ನೀವು ತಿನ್ಕೊಳ್ಳಿ. ಈಗ ಹೆಂಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಇಲ್ಲಿ ಕಾಯಿ ಹಾಕಿದ್ದೀನಿ ನಾನು ಆ್ಯಕ್ಚುಲಿ ಸ್ವಲ್ಪ, because ಕೊಬ್ಬರಿ ಇಲ್ಲ ಅಂತ. ನೀವು ಕೊಬ್ಬರಿ ಹಾಕಿದ್ರೆ ಇನ್ನೂ ಒಳ್ಳೆಯದು. ಸೊ ಇದು ಕಾಯಿ, ಹಸಿ ತೆಂಗಿನಕಾಯಿ ಹಂಗೆ ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ.
ಹ್ಮ್.
ಇವಾಗ ಒಂದು ಎರಡು ಸ್ಪೂನಷ್ಟು ಎಳ್ಳನ್ನು ಹಾಕಿ ಹಾಗೆ ಅದೇ ಬಿಸಿಯಲ್ಲಿ ರೋಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ಹಿಂಗೆ ಸುರಿತಾ ಇದೆ. ಸೊ ಇವಾಗ ನಾನು ಆವಾಗಲೇ ಹುರ್ಕೊಂಡಿದ್ದು, ಆಮೇಲೆ ಕಡಲೆ ಬೀಜ, ತೆಂಗಿನಕಾಯಿ ಅದು, ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಇದೆಲ್ಲ ಹಾಕಿ ರುಬ್ಕೋತಾ ಇದ್ದೀನಿ ನಾನು ಒಂದೇ ಸತಿ. ಯೂಶ್ವಲಿ ಆ ಕಡಲೆ ಬೀಜ ಮತ್ತು ಕೊಬ್ಬರಿ ಆಮೇಲೆ ಎಳ್ಳು ಏನಿರುತ್ತೆ ಅದನ್ನು ಸಪ್ರೇಟಾಗಿ ರುಬ್ಕೊಂಡು, ಆಮೇಲೆ ಈ ಮಿಶ್ರಣ ನಾವು ಈರುಳ್ಳಿ ಫ್ರೈ ಏನು ಮಾಡಿರ್ತೀವಿ ಅದನ್ನು ರುಬ್ಕೊಂಡು ಎರಡು ಮಿಕ್ಸ್ ಮಾಡ್ತಾರೆ. ನಾನು ಇವಾಗ ಸದ್ಯಕ್ಕೆ ನನ್ನ ಮಗಳು ಎದ್ದು ಬಿಡ್ತಾಳೆ ಇಪ್ಪತ್ತು ಸತಿ ರುಬ್ಬಿದ್ರೆ, ಎಲ್ಲ ಒಟ್ಟಿಗೆ ಹಾಕಿ ರುಬ್ತಾ ಇದ್ದೀನಿ. ಇಲ್ಲಿ ಬದನೆಕಾಯಿ ನಾಲ್ಕು ಭಾಗ ಕಟ್ ಮಾಡ್ಕೊಂಡಿಟ್ಟಿದ್ವಲ್ಲ, ಸೊ ಅದಕ್ಕೆಲ್ಲ ಮಸಾಲೆ ತುಂಬಿದ್ದೀನಿ. ಇಲ್ಲೊಂದು ಸ್ವಲ್ಪ ಮಸಾಲೆ ಇದೆ. ಸೊ ಇದನ್ನು ಇವಾಗ ಎಣ್ಣೆಗೆ ಹಾಕೋಣ. ಆ್ಯಕ್ಚುಲಿ ನಮ್ಮನೇಲಿ ಏನಪ್ಪ ಅಂತ ಅಂದರೆ ಮಸಾಲೆ ಸ್ವಲ್ಪ ಜಾಸ್ತಿ ಇರಬೇಕು. ಯೂಶ್ವಲಿ ಎಣ್ಣೆಗಾಯಿನ ಹೆಂಗೆ ಹೆಂಗೆ ಮಾಡ್ತಾರೆ ಅಂತಂದರೆ ಬರೀ ಬದನೆಕಾಯಿ ಆ್ಯಂಡ್ ಆ ಮಸಾಲೆ ಮಾತ್ರ ಇರುತ್ತೆ, ಅಂದರೆ ಸ್ವಲ್ಪ ಡ್ರೈ ಇರುತ್ತೆ. ಲೈಕ್ ಅದು ಇದಾಗಿ ನಂಗೆ ಅದು ಒಂದು ಸ್ವಲ್ಪ ಫುಲ್ಲು ಬದನೆಕಾಯಿ ಸ್ವಲ್ಪ ಜಾಸ್ತಿ ಇರುತ್ತೆ, ಮಸಾಲೆ ಕಮ್ಮಿ ಇರುತ್ತೆ ಯೂಶ್ವಲಿ. ಬಟ್ ನಮ್ಮ ಮನೇಲಿ ಒಂದು ಸ್ವಲ್ಪ ಮಸಾಲೆ, ಆ ಗೊಜ್ಜು ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಜಾಸ್ತಿ ಇರಬೇಕು. ಸೊ that's why ನಾನು ಮಸಾಲೆ ಸ್ವಲ್ಪ ಜಾಸ್ತಿ ರುಬ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ನಾವು ಒಂದು ಬಾಣಲಿಯಲ್ಲಿ ಮಾಡೋಣ ಬನ್ನಿ. ಸೊ ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂಚೂರು ಕಾದ ಮೇಲೆ ಬದನೆಕಾಯಿನ ಹಾಕೋತಾ ಇದ್ದೀನಿ. ಯಾ ಇವಾಗ ಎಣ್ಣೆಗೆ ನಾವು ಬದನೆಕಾಯಿ ಎಲ್ಲ ಹಾಕಾಯಿತು. ಇವಾಗ ಒಂದು ಸ್ವಲ್ಪ ಅದು ಬೇಯಬೇಕು, ಅಂದರೆ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಮಸಾಲೆ ಆ್ಯಂಡ್ ಅದು ಬದನೆಕಾಯಿ ಏನಾಗಬೇಕು, ಬದನೆಕಾಯಿ ಒಂಚೂರು ಎಣ್ಣೆಲಿ ಚೆನ್ನಾಗಿ ಬೇಯಬೇಕು. ಸೊ ಅದಕ್ಕೆ ಇದನ್ನ ಹಾಗೆ ಬಿಡೋಣ. ಇದೊಂದು ಐದು ನಿಮಿಷ ಕುಕ್ ಆಗಲಿ. ಆಫ್ಟರ್ that ನಾನು ಆಫ್ಟರ್ that ಇಲ್ಲಿರೋ ಮಸಾಲೆನ ಮತ್ತೆ ಹಾಕಿ ಕುಕ್ ಮಾಡೋಣ. ಈಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಕುಕ್ ಮಾಡೋಣ. ಸೊ ಒಂದರ ಪ್ಲೇಟ್ನ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಅದನ್ನ ಬೇಯಕ್ಕೆ ಬೇಡ. ಆಫ್ಟರ್ that ಅದನ್ನ ಬೆಂದಾದಮೇಲೆ ಎರಡೂ ಕಡೆ ಒಂದು ಅಂದರೆ ಬದನೆಕಾಯಿ ಸುತ್ತ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಬದನೆಕಾಯಿ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಫ್ಟರ್ that ಮಸಾಲೆನ ಹಾಕಿ ಮಸಾಲೆ ಕಂಪ್ಲೀಟ್ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಳ್ಳೋಣ. ಸೊ ಇದು ಕುಕ್ ಆಗಲಿ ಬನ್ನಿ. ನಮ್ಮ ಮಗಳು ಆ್ಯಂಡ್ ಸಚಿನ್. ಓ ಮಗಳು ಅಂದ ತಕ್ಷಣ ಮಗು ಬಂದ್ಬಿಡ್ತು, ಮಗು ಬಂದ್ಬಿಡ್ತು, ಮಗು ಮಗಳು ಅಂದ ತಕ್ಷಣ ಮಗಳು ಬಂದ್ಬಿಟ್ಲು. ಆನ್ ಮಾಡ್ತಿದ್ದೆ ನೀನು ಚಿನ್ನಮ್ಮ, ಚಿನ್ನಕುಟ್ಟಿ, ಆನ್ ಮಾಡ್ತಿದ್ದೆ ನೀನು, ಮಲ್ಗಿಲ್ಲನಾ?
ಹ್ಞೂ ಮಕ್ಕತ್ತಲ್ಲ ಅವಳು. ಸುಮ್ಮನೆ ಹ್ಞೂ ಮಂಕಿಲ್ಲನ ಅವ್ರು.
ಸುಮ್ಮನೆ ಡೌ, ನಾನು ನಿದ್ದೆ ಮಾಡ್ತೀನಿ ಅಂತ, ಹ್ಞೂ ಅಲ್ವಾ ಅಲ್ವಾ?
ಹ್ಞೂ ಒಂಚೂರು
ಸೊ ಇವಾಗ ನೋಡಿ ಈ ಥರ ಕಾಣುತ್ತೆ. ಸೊ ಈಗ ನೋಡಿ ಈ ಥರ ಕಾಣುತ್ತೆ. ಇದನ್ನು ಇನ್ನೊಂದು ಕಡೆ ಟರ್ನ್ ಮಾಡಿ, ನಾನು ಆಲ್ರೆಡಿ ಟರ್ನ್ ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ಈ ಥರ ಟರ್ನ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲೆಲ್ಲ ಎಣ್ಣೆ ಬಿಟ್ಟಿದೆ ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು. ಇವಾಗ ಎಲ್ಲ ಮಸಾಲೆನ ಹಾಕ್ತಾಯಿದ್ದೀನಿ.
ಹೊಡಿತೀನಿ ಚೆನ್ನಾಗಿ.
ಸೊ ಇವಾಗ ಸ್ವಲ್ಪ ಹಾಗೆ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡೋಣ.
ಇವಳದು ಒಂದು ರೋದನೆ, ಮಸಾಲೆ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಆಫ್ಟರ್ that ಒಂಚೂರು ಚೂರೇ ನೀರು ಹಾಕಿ ನೀರು ಹಾಕಿ ಬದನೆಕಾಯಿ ಕಂಪ್ಲೀಟ್ ಬೇಯೋವರೆಗೂ ಬೇಯಿಸೋಣ. ಹೆಂಗಿದೆ
ಹೇಳ್ತೀನಿ ಹೇಳ್ತೀನಿ, ಸಮಾಧಾನ.
ಹೇಳು. ಹೆಂಗಿದೆ? ಇವನು ಹೇಳೋ ಅಷ್ಟೊತ್ತಿಗೆ ನಾಳೆ ಆಗುತ್ತೆ
ಫುಲ್ ಎಲ್ಲ ತಿಂದ್ಮೇಲೆ ಹೇಳ್ಬೇಕು.
ಫುಲ್ ಎಲ್ಲ ತಿಂದ ಮೇಲೆ.
ಹ್ಞೂ
ಸಜ್ಜು, ನಾನು ಟಿಫನ್ ಮಾಡಬೇಕು, ಇನ್ನ ತಿನ್ನು ಸಜ್ಜು, ಅಥವಾ ಹೇಳು ಸಜ್ಜು.
ಸಕ್ಕತ್ ಪಕ್ಕಾ ಹೋಟ್ಲದು ಸ್ಟೈಲಲ್ಲಿ ಮಾಡ್ತೀಯಲ್ಲ ಹೆಂಗೆ?
ಹೋಟ್ಲಲ್ಲೇ ತರಿಸಿರೋದು ಅದಕ್ಕೆ. ನಿಜ.
ಸೂಪರ್ ಆಗಿದೆ ಕನ್ಸಿಸ್ಟೆನ್ಸಿ, ಖಾರ, ಉಪ್ಪು.
ನೋಡಿ ಹಿಂಗೆ ನಮ್ಮ ನಮ್ಮ ಮನೇಲಿ ಸ್ವಲ್ಪ ಹಿಂಗೆ ಸ್ವಲ್ಪ ಜಾಸ್ತಿ ಗ್ರೇವಿ ಇರಬೇಕು,
ಇದು ಹ್ಞೂ
ಇದೇ ಥರ ತಿನ್ನೋದು. ಸೊ ಅದಕ್ಕೆ ಹಿಂಗೆ ಮಾಡಿರೋದು.
ಸೊ ಲೆಗ್ ಪೀಸು.
ಯೂಶ್ವಲಿ ಏನಂದರೆ ಅದೇ ಬರೀ ಬದನೆಕಾಯಿ ಎಣ್ಣೆ ಲೈಕ್ ಆ ಥರ ಮಸಾಲೆ ಸ್ವಲ್ಪ ಕಮ್ಮಿ ಇರುತ್ತೆ, ಬದನೆಕಾಯಿ ಸ್ವಲ್ಪ ಜಾಸ್ತಿ ಇರುತ್ತೆ ಕ್ವಾಂಟಿಟಿ. ನಮ್ಮನೇಲಿ ಹಿಂಗಿದ್ರೆ ಇಷ್ಟ ಆಗುತ್ತೆ. ಸೊ ಇದನ್ನು ಅನ್ನಕ್ಕೂ ತಿನ್ಬೋದು, ಚೆನ್ನಾಗಿರತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ.
ಹೌದು.
ಸೊ that's why ನಾವು ಹೀಗೆ ಮಾಡ್ತೀವಿ. ಚೆನ್ನಾಗಿದೆ ಅಲ್ಲ?
ಹ್ಞೂ.
ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. So this is my plate. ಈಗ ತಿಂತೀವಿ ಅಷ್ಟೆ. ಬಾಯ್.